ಸರ್ವಾಣಿ ರೂಪಾಣಿ ವಿಚಿತ್ಯ ಧೀರಃ ನಾಮಾನಿ ಕೃತ್ವಾ ವಿಭಜತ್ಯನಾಸ್ತೆ ಧಾತಾ ಪುರಸ್ತಾದ್ಯಮುದಾಜಹಾರ ಚಕ್ರ ಪ್ರವಿಕ್ರಾಂತದರ್ಶನಃ. ಓಂ ತಚ್ಚಯ್ಯೋರಾವೃಣೀಮಹೇ ಗಾತುಂ ಯಜ್ಞಾಯ ಗಾತುಂ ಯಜ್ಞಪತಯೇ ದೈವೀ ಸ್ವಸ್ತಿರಸ್ತು ನಃ ಸ್ವಸ್ತಿರ್ಮಾನುಷೇಭ್ಯಃ ಊರ್ಧ್ವಂ ಜಗಾದು ಭೇಷಜೋ ತನ್ನೋ ಅಸ್ತು ದ್ವಿಪದೇ ಸಂಚತುಷ್ಪದೇ. ಓಂ ಶಾಂತಿ ಶಾಂತಿ ಶಾಂತಿಃ. ಪಾರ್ಭಿರ್ವೀರ್ಯತೋ ನಮೋ ನಮಃ ವ್ಯಾಯಯ ಹರಿ ಓಮರ್ಚಮಾನಃ ಯಥಾ ಸ್ತೋತ್ರಭ್ಯೋ ಮಯಿ ಗೋರ್ಣ ರುದಾಸಿ ಪೂಜಿತಪಾದೋ ಅನವೇದ್ಯಾಮ ಬ್ರಹ್ಮ ಪ್ರವಾದಿಷ್ವತನ್ನ ಮಹಾಸೀತ್ ಶ್ರೀವೈಕುಂಠ ವಿರಕ್ತಾಯ ಸ್ವಾಮಿ ಪುಷ್ಕರಿಣೀ ತಟೇ.
ದ್ವಾರ ಸದ್ಬುದ್ಧಿ ಸನ್ಮಂಗಳ ಅವಾಪ್ತ್ಯರ್ಥಂ ಯಥಾಶಕ್ತಿ ಸದ್ಗುರು ಯೋಗಿ ನಾರಾಯಣ ಸ್ವಾಮಿ ಸನ್ನಿಧೌ ಅಷ್ಟೋತ್ತರ ದಿವ್ಯ ನಾಮ ಪೂಜಾಂಚ ಕಾರಯಿಷ್ಯೇ.
ದ್ವಾರ ಸದ್ಬುದ್ಧಿ ಸನ್ಮಂಗಳ ಆವಾಪ್ತ್ಯರ್ಥಂ ಶಕ್ತಿ ಸದ್ಗುರು ಯೋಗಿ ನಾರಾಯಣ ಸ್ವಾಮಿ ಸನ್ನಿಧೌ ಅಷ್ಟೋತ್ತರ ದಿವ್ಯ ನಾಮ ಪೂಜಾಂಚ ಕಾರಯಿಷ್ಯೇತ.
ಯಜಮಾನಸ್ಯ ಆವಲಗೋತ್ರೋದ್ಭವಸ್ಯ ಕೃಷ್ಣಾರೆಡ್ಡಿಗಾರನಾಮಧೇಯ ಧರ್ಮಪತ್ನ್ಯಾಃ ರೂಪಾರೆಡ್ಡಿಗಾರನಾಮ್ನೀಂ ಸಹ ಪುತ್ರಿಕಾಯಾಃ ಕೀರ್ತಿರೆಡ್ಡಿನಾಮ್ನೀಂ ಐಶ್ವರ್ಯಾರೆಡ್ಡಿನಾಮ್ನೀಂ ತಸ್ಯ ಸಹ ಕುಟುಂಬಾನಾಂ ಬಂಧು ಭ್ರಾತೃ ಮಿತ್ರ ಪುತ್ರ ಪೌತ್ರ ಕಳತ್ರ ವರ್ಗಾದೀನಾಂ ಆಯುರಾರೋಗ್ಯೇನ ಪೂಜಾಂಚ ಕರಿಷ್ಯೇತ.
ಓಂ ಗುರುನಾರಾಯಣ ವರಯಾಯ ನಮಃ. ಓಂ ಪರಬ್ರಹ್ಮೋಪಾಸಕಾಯ ನಮಃ. ಓಂ ಕೈವಾರವರನಿಲಯಾಯ ನಮಃ. ಓಂ ಕೈವಲ್ಯ ಪ್ರಬೋಧಕಾರಣಾಯ ನಮಃ. ಓಂ ಕಾಮಿತಾರ್ಥವರದಾಯಕಾಯ ನಮಃ. ಓಂ ಕಾಲಜ್ಞಾನಗ್ರಂಥಕರ್ತ್ರಾಯ ನಮಃ. ಓಂ ಕರುಣಾಸರಿಪೂರ್ಣಾಯ ನಮಃ. ಓಂ ವೇದಾಂತಧಾರಾಳವಿನೇತಾಯ ನಮಃ. ಓಂ ವೈರಾಗ್ಯಬೋಧನಿರತಾಯ ನಮಃ. ಓಂ ವಿಜ್ಞಾನವೇದರೂಪಾಯ ನಮಃ. ಓಂ ಅಜ್ಞಾನಪ್ರಧ್ವಂಸನೆ ನಮಃ. ಓಂ ಮೋಕ್ಷಾಜನ ಸಂಸೇವ್ಯಾಯ ನಮಃ. ಓಂ ಮುಕ್ತಿಕಾಂತಕಾಮಿತಾಯ ನಮಃ. ಓಂ ಜೀವನಮುಕುಟಾಯ ನಮಃ. ಓಂ ಮುಕ್ತಾಯ ಗುರುವೇ ನಮಃ. ಓಂ ಸಮಾಜ ಸಜೀವನ್ಮುಕ್ತಾಯ ನಮಃ. ಓಂ ನಾರದ ಬ್ರಹ್ಮಾನಂದಾಶ್ರಮನೇತ್ರಾಯ ನಮಃ. ಓಂ ನಾದ ಬ್ರಹ್ಮಾನಂದ ಓಂ ತಪಸ್ವಿನೇ ನಮಃ. ತತ್ವಬೋಧಕಾಯ ನಮಃ. ತಪಸಂಗಾವಿವೃತ್ತಾಯ ನಮಃ. ಧರ್ಮಸಂಗಾವಿವೃತ್ತಾಯ ನಮಃ. ನಿಷ್ಕಾಮಕರ್ಮ ಯೋಗಿನೇ ನಮಃ. ನಿತ್ಯಶುದ್ಧಾಯ ನಮಃ. ನಿರ್ಮಲಚಾರಿತ್ರಾಯ ನಮಃ. ನಿರಪಾತ್ ಸದಾಭ್ಯೋ ನಮಃ. ಆಶ್ರಯಸ್ಯ ಲೋಕಾನಾಂ ಲೋಕೋಯಂ ಪ್ರಕೀರ್ತನಃ ಇತಿ ಬ್ರಹ್ಮಾಸ್ತ್ರಾಪದಾರ್ಥಂ ಸಾಕ್ಷಾತ್ ದೀಪಂ ದರ್ಶಯಾಮಿ. ಶ್ರೀಲೋಕಾಂತರ ಆಚಮನೀಯ ಸಮರ್ಪಯಾಮಿ. ಏಕಾದೀಪ गृहाणमङ्गलं दीपं त्रैलोक्यं प्रविलापः भक्त्या दीपं प्रयच्छामि देवाय परमात्मने। त्राहि मां नरकाद् घोरादिव्यज्योतिर्नमोऽस्तु ते। एकादशीं दर्शयामि। लक्ष्मीं जातवेदो मह्यं
आत्मन्नात्मन्नित्यामन्त्रयत तस्मै दशमगं भूत प्रत्यशृणोत् स दशहूतो भवत् दशहूतो परोक्षप्रिया इव हि देवाः आत्मन्नात्मन्नित्यामन्त्रयत तस्मै सप्तमगं भूत प्रत्यशृणोत् स सप्तहोतो भवत्। सप्।
ಮುಬಾರಕ್ ಸಾಮ್ನೆ.
ಯಾವಾಗಲೂ ಕೂಡ ಕ್ಷೇತ್ರದಲ್ಲಿ ಆರೋಗ್ಯಕರವಾದಂಥ ಬೆಳವಣಿಗೆ ಇರಬೇಕು ಅಂತ ಹೇಳಿದ್ರೆ ಎಲ್ಲ ಪಕ್ಷದವರು ಎಲ್ಲರ ಹತ್ರನೂ ಹಲೋ ಅನ್ನುವಂಥದ್ದು, ಮಾತಾಡುವಂಥದ್ದು, ಫಂಕ್ಷನ್ಗಳಿಗೆ ಹೋಗೋದು ಬರೋದು. ಬೇರೆ ಕಾಂಗ್ರೆಸ್ನವ್ರು ಕಾಂಗ್ರೆಸ್ ಫಂಕ್ಷನ್ಗಳಿಗೆ ಹೋಗಲ್ಲ, ನಾವು ಫಂಕ್ಷನ್ಗಳಿಗೆ ಹೋಗ್ಬೇಕು, ಮಾಡ್ಬೇಕು, ಆ ಥರ ಇರಬೇಕು. ಅದು ಆರೋಗ್ಯಕರವಾದಂಥ ಬೆಳವಣಿಗೆ, ಆರೋಗ್ಯಕರವಾದಂಥ ರಾಜಕಾರಣ. ನಾಲ್ಕನೇ ವಾರ್ಷಿಕೋತ್ಸವ ನಮ್ಮ ಪಕ್ಷ.
ಕಾರ್ಯಕ್ರಮ ಏನಣ್ಣ ಇದು?
ನಾವು ಜೆ ಕೆ ಭವನ ಉದ್ಘಾಟನೆ ಆಗಿ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಉದ್ಘಾಟನೆ ಆಗಿದ್ದು, ಆನಂತರ ಪ್ರತಿ ವರ್ಷ ಆ ಫೆಬ್ರವರಿ ಹನ್ನೊಂದರಂದು ವಾರ್ಷಿಕೋತ್ಸವ ಮಾಡ್ತಾ ಇದೀವಿ. ಅದೇ ರೀತಿ ಈ ವರ್ಷ ಕೂಡ ಫೆಬ್ರವರಿ ಹನ್ನೊಂದನೇ ದಿವಸ ಇವತ್ತು ವಾರ್ಷಿಕೋತ್ಸವ ಶ್ರೀ ಕ್ಷೇತ್ರ ಕೈವಾರದಿಂದ ತಾತಯ್ಯನವರ ವಿಗ್ರಹ ತಂದು ಇಲ್ಲಿ ಅಭಿಷೇಕ ಮಾಡಿ, ಅಲಂಕಾರ ಮಾಡಿ, ಮಹಾಮಂಗಳಾರತಿ ಮಾಡಿ ಆ ಮತ್ತೆ ನಮ್ಮ ಕಾರ್ಯಕರ್ತರ ಒಟ್ಟಿಗೆ, ಮುಖಂಡರ ಒಟ್ಟಿಗೆ ಇವತ್ತು ಈ ನಾಲ್ಕನೇ ವಾರ್ಷಿಕೋತ್ಸವ ಕೂಡ ಆಚರಣೆ ಮಾಡ್ತೇವೆ. ನಮ್ಗೆ ಬಹಳ ಇದು ನಮ್ಮ ಕಾರ್ಯಕರ್ತರ ಮುಖಂಡರ ಜೊತೆಗೆ ಒಟ್ಟಿಗೆ ಈ ಸಂಭ್ರಮ ಮಾಡೋದು ನಮ್ಗೆ ಬಹಳ ಖುಷಿ ತಂದಿದೆ, ಸಂತಸ ತಂದಿದೆ. ಇವತ್ತು ಪೂಜೆಯಲ್ಲಿ ಕೂಡ ವಿಶೇಷವಾಗಿ ನಮ್ಮ ಕ್ಷೇತ್ರದಲ್ಲಿ, ಜಿಲ್ಲೆಯಲ್ಲಿ, ರಾಜ್ಯದಲ್ಲಿ ಒಳ್ಳೆ ಮಳೆಗಳಾಗಬೇಕು, ಒಳ್ಳೆ ಬೆಳೆಗಳಾಗಬೇಕು ಅಂತ ಏನು ಜನ ಜಾನುವಾರುಗಳಿಗೆಲ್ಲರಿಗೂ ಕೂಡ ಒಳ್ಳೇದಾಗಬೇಕು ಅಂತ ಹೇಳಿ ಇವತ್ತು ಪ್ರಾರ್ಥನೆಯನ್ನ ಸಲ್ಲಿಸಿದ್ದೆ. ಆ
ಮತ್ತು ಬಿಜೆಪಿ ಸೇರ್ ಮಾಡ್ತೀರಾ ಹಿಂಗೆ?
ಹೌದು ಹೌದು ಈಗ ಎನ್ ಡಿ ಎ ಇದೆಯಲ್ಲ, ಎನ್ ಡಿ ಎ ಎಲ್ಲಾ ಚುನಾವಣೆ ಎನ್ ಡಿ ಎ ಜೊತೆಯಲ್ಲೇ ಹೋಗೋದು.
ಎಲ್ಲ ಚುನಾವಣೆ
ಅದು ಸ್ಥಳೀಯ ಚು- ಚುನಾವಣೆ ಇರಲಿ, ಮುಂದೆ ಇನ್ನು ಎರಡು ವರ್ಷಕ್ಕೆ ಬರ್ತಕ್ಕಂಥ ವಿಧಾನಸಭಾ ಚುನಾವಣೆ ಇರಲಿ, ಇನ್ನು ಮೂರು ವರ್ಷಕ್ಕೆ ಬರ್ತಕ್ಕಂಥ ಲೋಕಸಭಾ ಇರಲಿ, ಎಲ್ಲ ಎನ್ ಡಿ ಎ ಜೊತೆಯಲ್ಲೇ ಹೋಗೋದು. ಯಾವುದೇ ಚುನಾವಣೆ ಬಂದ್ರು ಕೂಡ ನಾವು ಸಜ್ಜಾಗಿದ್ದೀವಿ, ರೆಡಿ ಇದ್ದೀವಿ. ಚುನಾವಣೆ ಘೋಷಣೆ ಆದ್ರೆ ನಾವು ರೆಡಿ ಇದ್ದೀವಿ.
ಅದು ಈ ಕಾರ್ಯಕ್ರಮದಲ್ಲಿ ಮಾಜಿ ನಗರಸಭಾ ಸದಸ್ಯರ ಸೇರ್ಪಡೆ ಮಾಡ್ಕೊಂಡ್ರೆ ಹೆಂಗೆ ಅವಾಗ ಏನಾದ್ರು?
ನಮ್ಮ ಈಗ ಜೆ ಕೆ ಕೃಷ್ಣಾರೆಡ್ಡಿ ಈ ಕ್ಷೇತ್ರಕ್ಕೆ ಬಂದಾಗಿಂದ ಎಲ್ಲರ ಜೊತೆ ಕೂಡ ಆತ್ಮೀಯವಾಗಿದ್ದೀವಿ, ವಿಶ್ವಾಸದಿಂದ ಇದ್ದೀವಿ. ಈಗ ಮೊನ್ನೆ ಚಿಮುಲ್ ಎಲೆಕ್ಷನ್ ಅಲ್ಲಿ ಕೂಡ ನಮ್ದು ಕಡಿಮೆ ಇದ್ರು ಕೂಡ ನಾವು ಗೆದ್ದಿದೀವಿ ಅಂದ್ರೆ ನಾವು ವಿಶ್ವಾಸದಿಂದ ಇದ್ದೀವಿ, ಜನರ ಹತ್ರ ವಿಶ್ವಾಸದಿಂದ ಇದ್ದೀವಿ. ಹಾಗೆ ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಅಂತಿಲ್ಲ, ಎಲ್ಲರ ಜೊತೆಯಲ್ಲಿ ಹದಿನೇಳು ವರ್ಷಗಳಿಂದ ಬಹಳ ವಿಶ್ವಾಸದಲ್ಲಿದ್ದೀವಿ, ಬಹಳ ವಿಶ್ವಾಸದಲ್ಲಿದ್ದೀವಿ.
ಸೇರ್ಪಡೆ ಆಗ್ತಾರ ಸರ್ ಅದಕ್ಕೆ ಅಥವಾ ಏನಾರು?
ಏನಾದ್ರು ಮುಂದಿನ ಪಕ್ಷಕ್ಕೆ ಏನಾದ್ರು ಪರವಾಗಿ?
ಗೊತ್ತಿಲ್ಲ, ಅವರು ಅವ್ರು ನಿರ್ಧಾರ ಮಾಡ್ತಾರೆ. ಅವ್ರ್ ಪಕ್ಷಕ್ಕೆ ಸೇರ್ಲಿ ಸೇರದಿರಲಿ, ಎಲ್ಲಾದ್ರೂ ಸಿಕ್ಕಿದಾಗ ಹಲೋ ಅನ್ನುವಂತ ಸಂಪ್ರದಾಯ ಇದೆಯಲ್ಲ, ಅದು ಬಹಳ ಒಳ್ಳೆ ಬೆಳವಣಿಗೆ, ಒಳ್ಳೆ ಸಂಪ್ರದಾಯ ಅದು.